ದೋಸ್ತರ, ನಮ್ಮ ಜಾನಿ ಭಯ್ಯ ಏನು ಹೇಳ್ಕೊಡಕ್ಕೆ ಒಲ್ಲೆನ್ರಿ. ಅದಕ್ಕೆ ನಾನು ಸ್ವಲ್ಪ ಸ್ಕಿಲ್ಲಿಂಗ್ಸ್ ಯೂಸ್ ಮಾಡ್ತೇನೆ ರೀ. ಸ್ಕಿಲ್ಲಿಂಗ್ಸ್ ಯೂಸ್ ಮಾಡಿ ಎರಡು ಏಕೆಂಬ್ಲಿ ಚಂಡಿನರ್ ಪಡ ಪಡ ಅಂತ ನೀ ಹೇಳಿ ಅಂದ್ರೆ ನನಗೆ ಟ್ರೆಂಡಿಂಗ್ ಮಾಡೇ ಮಾಡ್ತಾನೆ.
ಏ ಅಡಕಾಸ್ಮಿ ಅಂತ ಪೀಪರ್ ಪಿಲ್ಲಿ ಮಗನ, ಏಸ್ ಸಲ ಹೇಳ್ಕೊಡ್ಲಿ ನಿನಗ? ಟ್ರೆಂಡಿಂಗ್ ಅಲ್ಲದು, ಟ್ರೈನಿಂಗ್.
ಹಲೋ ದೋಸ್ತರ, welcome back to the Kalya ಮತ್ತು ಮಲ್ಯ ಗೇಮಿಂಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೋಸ್ತರ, ಈ ಥರ್ಡ್ ಕ್ಲಾಸ್ ಹಡ್ಸಿ ಮಗನ್ ನೋಡ್ರಿ, ಅಂತ ಅರ್ಬಿ ಹಾಕೊಂಬ ನಾನು.
ಹೌದು, ನಾನ್ ಕಚ್ಚಿದ ಲೋಪರ್ ತೊಟ್ಟಿ ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಹೌದು ಬಿಡಪ್ಪ ಓ ದೋಸ್ತ, ನೀವು ಉಪೇಂದ್ರಣ್ಣನ ಅಭಿಮಾನಿ, ನನಗೆ ಗೊತ್ತೈತಿ. ಇಷ್ಟೆಲ್ಲ ಡೊಂಗಿ ಹೋಗಿ ಡಿಂಗರ್ ಬಿಲ್ಯನಗತೆ ಮಾತಾಡಕ್ ಹೋಗ್ಬಿಡ, ಹೌದಲ್ಲಿ ಕೆಂಪಿ?
ಅದು ಉಪೇಂದ್ರ ಅಣ್ಣನ ಉಪೇಂದ್ರ ಪಿಕ್ಚರ್ ನೋಡಿರ್ತಾರ, ಹಂಗೆ ಡೊಂಗಿ ಹೋಗಿ ತರ್ತವ್ರ. ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡು. PX, start ಮಾಡಿಬಿಡ ಕಾಮೆಂಟ್ರಿನ.
ಹ್ಞೂ ರೀ ದೋಸ್ತ, ಇನ್ನೇನು ಖಾಲಿ ಫಾಲ್ತು ಟೈಮ್ ವೇಸ್ಟ್ ಮಾಡೋದು ಬೇಡ. Get starting the video. ಅಂದ್ರು ರೀ ದೋಸ್ತರ, ಇವತ್ತೊಂದು ಗಿಚ್ಚ ಗಿಲಿ ಗಿಲಿ ಕಾಮೆಂಟ್ರಿ ಒಳಗೆ ಬಂದವಿ. ಯಾಕಂದ್ರ ಇವತ್ತು ಜಾನತನನ್ನ ಬಲಗೈ ಬಂಟ್ ಬನಾನ್ರಿ ದೋಸ್ತರ, ನನ್ನ ಕೂಟಾಗದನ್ರಿ.
ನಿಮ್ ದೋಸ್ತ ಜಾನತನ್ ಬಲಗೈ ಬಂಟಾದ್ರ ನಾ ದೋಸ್ತ್ ಜಾನತನ್ ಎಡಗೈ ಬಂಟಲಿ ಮಗನ, ಇಡೀ ಲಾಬಿಗ್ ಲಾಬಿನ ಹೊಡೆದ್ ಹೊಡ್ಕೊಂಡು ಹೋಗ್ಬಿಡ್ತಾನಿ.
ಅಷ್ಟು ಕಾನ್ಫಿಡೆನ್ಸ್ ಐತಿ ಅಮ್ಮಗನ ನಿನಗ, ಇಡೀ ಲಾಬಿಗೆ ಲಾಬಿನ ಹೊಡ್ಕೊಂಡು ಹೋಕ್ಕಿಯ? ತಗೋ ನಿಮ್ಮವನ ಚಾಕು ತೋ, ಚಾಕುಲ್ಲೆ ಚಾಕುಲ್ಲೆ ಕೊಲ್ತನ್ರಿ ನಿಮ್ಮನ್ನ. ಆ ದೋಸ್ತ, ಹೊಡೆದ್ನಲ್ಲಿ.
ಅದು ನಮ್ ಜಾನತನ್ ಪೀರೋ ಮ್ಯಾಕ್ಸಿನ್ ಎಡಗೈ ಬಂಟನ ಹುಡುಕಿ ಮಗನ. ನಾನು ಡೈನಮೋರ್ ಚಿಕ್ಕಪ್ಪ ಬರೀ ಚಾಕುಲೆ ಹೊಡೆದ್ ಕಳ್ಸಿನ. ನಮ್ ದೋಸ್ತನ್ ಕಡೆ ನಿಮ್ಮ ಜಾನತನ ಬಲಗೈ ಬಂಟನ ಹೊಡೆದ್ ಕಳಿಸ್ತಾನ ನೋಡ, ಎಂಜಾಯ್ ಮಾಡ ಕರ್ಕೊಂಡವನು.
ಅಂದ್ರು ಹೇಳ್ದಂಗ ಮಾಡಿ ಹೊಡೆದು ಕಳಿಸಿಬಿಟ್ನ ರೀ ನಮ್ಮ ಜಾನತನ್ ಪೀರೋ ಮ್ಯಾಕ್ಸನ್ನ ಬಲಗೈ ಬಂಟನ ರೀ ದೋಸ್ತರ.
ಗಾಡಿ ತೊಗೊಂಡ್ ಹಂಗ್ಯಾಕ್ ಹುಚ್ಚರಂಗ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಎದಕ್ ಹೊಂಟಿದಿ? ಏನ್ ಆಟ ಗೀಟ ಆಡಾಕ್ ಬಂದಿರ ಮಗನ? ನಿಲ್ಲಿಸ್ಲೇ ಇಲ್ಲಿ, ನಾವು ಬಂದ್ರ ಬರ್ತವೆ ಬಡಿಸಿ ಮಗನ.
ಏನ್ರಿಲಿಪ್ಪ ತುಣ್ಣಿ ಮಾರ್ ಸುಳೆ ಮಕ್ಕಳ, ನಿಮ್ಮ ಕಾಟ್ ನನಗ ನಿಮ್ಮ ಕಾಟ್ ಒಂದಲ್ಲ ಎರಡಲ್ಲ. ಅವನು ಅವನು ಹಡ ಮಾಯಿನ ಗಿಡ್ಡ ಆತ್ಲ ಕಡೆ. ಸುಮ್ಮನೆ ಗಾಡಿ ತೊಗೊಂಡು ಅಡ್ಡಾಡೋದನ್ನು ತಪ್ಪು ನೋಡ್ರಿ ದೋಸ್ತರ ಈ ಸುಳೆ ಮಕ್ಕಳಿಂತ್ರ. ಇಲ್ಲೇ ತೆಂಗಿನ ಗಿಡನೂ ಐತ್ರಿ ದೋಸ್ತರ. ಕೆಟ್ಟ ಬಿಸಿಲು ಒಂದು ಹೊಡ್ಯಾಕಂತೈತಿ. ತೆಂಗಿನ ಗಿಡ ಹಾಕಿ ಕೇಳುವನಂದ್ರ ಇಲ್ಲಿ ಮಾಲಕರು ಬಿಡುದಿಲ್ಲ. ಅಲ್ಲ ಜಾನತನ್ ಕಾಕ, ಎಲ್ಲಿದ್ದಿಲಿ ಅಮ್ಮ ಬಡಿಸಿ ಮಗನ? ಬರೇ ನೀನು ಹುಡ್ಕದ ಆತಲೆ, ಅಲ್ಲೆಲ್ಲ ಗಾಯ್ಸಿಗೆ ಉತ್ತರ ಹೇಳ್ಕೊಂತ ಬಂದನಿ.
ಏನ್ ಲೇ PX, ನಿಂದು ದೊಡ್ಡ ಹಣೆ ಬಾರ ಆತ ಬಿಡು ನನಗ. ನನ್ ಯಾಕೆ ಹಗಲ ಮಗಳ ತೋರಿಸ್ತಿಲ್ಲ ನಿಮ್ ದೋಸ್ತರಿಗೆ? ಹೋಗ್ಬಿಡು, ಹುಚ್ಚರ ನೀನು ನಿಂತೆ ಅಡ್ಡಾಡಕ್ ಹೋಗ್ಬೇಡ. ಒಟ್ಟು ಪಿರೋ ಪ್ಲೇಯರ್ ಗತೆ ಆಡು.
ಆತ್ರಿ ದೋಸ್ತರ, ನಮ್ಮ ಜಾನತನ್ ಪಿರೋ ಮ್ಯಾಕ್ಸನ್ ಎಡಗೈ ಬಂಟ ಅಲ್ಲ ಬಲಗೈ ಬಂಟನ ಹೇಳ್ಯಾನಂದ್ರ ನಾವಿನ್ಯಾಕೆ ಬಾಟಗತೆ ಆಡನ್ರಿ ದೋಸ್ತರ? ಪಿರೋ ಪ್ಲೇಯರ್ ಗತೆ ಆಡಿ ಬಿಡನ್ರಿ. ಜಾನತನನ್ ಫಾಲೋವ ಮಾಡನ್ರಿ. ಎಲ್ಲಿ ಹೊಕ್ಕನಲ್ಲಿ ಅವನು ಅವ್ನ ಹಡ ಮಾಯಿನ ಗಿಡ ಎಲ್ಲ ಗೊತ್ತಾಕಿರ್ತವ್ರಿ ದೋಸ್ತರ ಇವಂಗ. ಕಿವ್ಯಾಗ ಏನು ದೊಡ್ಡ ದೊಡ್ಡ ವ್ಯಾಡ ಎಮ್ಮಿ ಅಂತ ಹೆಡ್ಫೋನ್ ಹಾಕ್ಕೊಂಡಿರ್ತಾನ್ರಿ ಇವನು. ನೋಡ್ರಿ ದೋಸ್ತರ, ಎಲ್ಲಿ ಗೆಸ್ ಹೆಂಗೆ ಮಾಡಿ ಹೊಕ್ಕ ನೋಡ್ರಿ. ಇಲ್ಲಿ ಎನಿಮಿ ಅದಾನಂತಂದು ಹೋಗಿ ಅವ್ನ ಕಡೆ ಏನು ಮಾಡ್ತಾನ್ರಿ? ನಾದಸ್ಕೊಂತಾನ್ರಿ. ನೋಡಿದ್ರ್ಯಾ ರೀ ದೋಸ್ತರ?
ಏ ಎರಡು ನಂಬರ್ ಮಬ್ಬ ಹಡಿಸಿ ಮಗನ, ಹಿಂಗ್ಯಾಕೆ ಹುಚ್ಚರಂಗಿಲ್ ನಿಂತಿ?
ನೀಲೇ ಬಾಟ್ ಹಡಿಸಿ ಮಗನ ಹುಚ್ಚ, ನಾ ಹುಚ್ಚಲ್ಲ, ಪ್ರೋ ಪ್ಲೇಯರ್. ಎನಿಮಿ ಅದಾನಂತ ನಿಂತಾನ ಇಲ್ಲಿ.
ಎನಿಮಿ ಅದಂತ ಬಗ್ಗಾಕ್ ನಿಂತಿ ನಮ್ಮ ಬಡಿಸಿ ಮಗನ. ರಶ್ ಮಾಡಿ ಹೊಡಿಬೇಕ್ಲಿ. ನಮ್ಮ ಜಾನತನ್ ನನಗೀಗ ಭಾಳಷ್ಟು ಮೊರಟಿವೇಶನ್ ಮಾಡ್ಯಾನ. ಏನು ಮಾಡ್ಯಾನ ಹೇಳ? ಮೊರಟಿವೇಶನ್. ಅವನವ್ನ ಹಡ ಮಾಯಿ ಗಿಡ, ನಾವು ನುಗ್ಗೆ ಹೊಡ್ಯಾಕ ನಿಂತ ಬಿಡ್ತವಿ ನಮ್ಮ ಜಾನತನನ್ ಬಲಗೈ ಬಂಟ್ ಹೇಳ್ಯಾನಂದ್ರ.
PX ಬಾಯ್ ಲೋಟ, ಒಂದ್ ವಿಷಯ ಹೇಳ್ತೇನೆ.
ಹಾಂ, ಹೇಳ ಪಿರೋಮ್ಯಾಕ್ಸ್ ಅಣ್ಣ, ಏನಾತ?
Good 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 good, keep it, keep it. ಇಂಥವ ಚಲೋ ತಂಗ ಹೊಡಿಬೇಕ. ಈಗ ನುಗ್ಗಿ ಹೊಡೆದಿಲ್ಲ, ಹಂಗ ಹೊಡಿಬೇಕ. ನಾ ಕರ್ಕೊಂಡು ಹೋಗ್ಕ ನಿನ್ನ.
ಹ್ಞೂ ಪಿರೋಮ್ಯಾಕ್ಸ್ ಅಣ್ಣ, ನೀ ಕರ್ಕೊಂಡು ಹೊಕ್ಕಿ ಏನಂದ್ರೆ ಖುಷಿಯರ ಏನೈತೆ ನನಗೆ. ನಿನ್ನ ಬಿಟ್ರೆ ನನಗೆ ಯಾರದಾರ ಕಲ್ಸರ್? ನಮ್ಮ ಜಾನತ್ ನೋಡ್ರಿ ದೋಸ್ತ್ರ, ನಮ್ಮ ಜಾನತನ್ ಪಿರೋಮ್ಯಾಕ್ಸ್ ಕರ್ಕೊಂಡು ಹೋಗಿ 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 ಎಲ್ಲ ಕಲಿಸ್ತಾನಂತ್ರಿ ದೋಸ್ತ್ರ. ನಾನು ಹೊಕ್ಕನ್ರಿ ದೋಸ್ತ್ರ, ಎಲ್ಲ ಟ್ರೆಂಡಿಂಗ್ ಮಾಡ್ತಾನೆ.
ಅಲ್ಲ, ನನ್ನ ಮುದ್ದು, ನನ್ನ ಚಿನ್ನ, ನನ್ನ ಬಂಗಾರ ಅಲ್ಲ ನೀನು. ಅದು ಟ್ರೆಂಡಿಂಗ್ ಅಲ್ಲ, ಟ್ರೈನಿಂಗ್. ನನ್ನಂಗ 24 ತಾಸು ಟ್ರೈನಿಂಗ್ ಮಾಡಿದ್ರ ಹಿಂಗ ಆಡ್ತಿದಿ ಪೀರೋ ಪ್ಲೇಯರ್ ಗತೆ.
ಹೋಗ ಮಬ್ಬ ಹಡ್ಸಿ ಮಗನ, ನನ್ನ ಬಾಯಾಗ ಬರೀ ಕೆಟ್ಟ ಕೆಟ್ಟ ಬೇಗಾನ ತರಿಸ್ತೀಯಲ್ಲ ನೀನು. ನೋನು 24 ತಾಸು ಟ್ರೈನಿಂಗ್ ಮಾಡಾಕ ನಿಮ್ಮಪ್ಪ ಏನಾರ ಕೊಡ್ತಾನ ನನಗೆ ಚಾರ್ಜ್? ಮಬ್ಬ ಹಡಿಸಿ ಮಗನ, ನಾನು ಬಂತಡಿ ಕಾರ್ನ್ಯಾಗ ಹತ್ತಾನೆ ನೀನು ನೋನು.
ಏ ಬಾಡನಿಕೆ, ಗಾಡಿ ಬಿಟ್ಟು ಮೊದ್ಲು ಇಳಿಯ. ಅವ್ನು ಅವ್ನ ಹಡ ಪೊಲೀಸ್ ಗಿಲೀಸ್ ಬಂದ್ರ ಚಡ್ಡಿ ಗಿಡ್ಡಿ ಹೊರಗಿರ್ದ ನಂದ. ಮೊದ್ಲು ಇಳಿಯ ಬಾಡ್ಯನ ಮಗನ, ಇಳಿಯ.
ಯಾಕೆ ರಾವಕ್ಕಿಲೆ ಕೆಂಪಿ, ಇಷ್ಟ್ಯಾಕ ರಾವಕ್ಕಿ? ನಿನ್ನ ಚಡ್ಡಿ ಗಿಡ್ಡಿ ಹರಿಯಾಕ ಇಲ್ಲಿ ಯಾರು ಪೊಲೀಸರು ಇಲ್ತೋ? ಬರೀ ಅವನವ್ನ ಹಡ ಬಾಯ್ ಬಿಟ್ರೆ ಬರೀ ಚೊಲ್ ಚೊಲೋ ಮಂತ್ರನ ಬರ್ತಾವು. ಅವನವ್ನ ಹಡ ಮಾಯಿಂಗಡ, ಏನ್ ಲೇ ಕೆಂಪಿ ನಿಂದ?
ಅಲ್ಲಲೇ PX, ನಾ ಸಿಟ್ಟಾಗಿದ್ರೆ ಎದಕ್ಕೆ ಗೊತ್ತೈತಲ್ಲ? ಅದು ನಿನ್ ಸಂಬಂಧಕ್ಕಲೆ, ನೀ ಬಿದ್ದಿ ಗಿದ್ದಿ ಅಂತಂದೆ.
ಹ್ಞೂ ಹ್ಞೂ ಕೆಂಪಿ, ಏನಾತ? ನಾನು ಶಿಟ್ಟಾಗಿಲ್ತು. ಅವನವ್ನ ಹಡ ಮಾಯಿಂಗಡ, ಹತ್ತು ಗಾಡಿನ ನೀನ ಡ್ರೈವ್ ಮಾಡೋದಪ್ಪ. ನಮಗಂಕ್ರು ಮಾಡಕ್ ಬರಂಗಿಲ್ಲ. ಡ್ರೈವ್ ಮಾಡೋದು ಒಂದು ಕಲಿಸ್ಬೇಕ, ಎಲ್ಲ ಕಲಿಸ್ಬೇಕು ನೋಡಿ ನೀನು.
ಆತ PX, ನಿನ್ನೊಂದು ಪೀರೋ ಪ್ಲೇಯರ್ನ ಮಾಡೋದು ನನ್ನ ಜವಾಬ್ದಾರಿ. ನೋಡಿ ಹೆಂಗ ಕಲಿಸ್ತಾನೆ ಅಂತಂದೆ.
ಆತ್ಲೆ ಕೆಂಪಿ, ಆತ. ನಿನ್ನ ಮ್ಯಾಗ ನನಗೆ ನಂಬಿಕೆ ಐತಿ. ಅವನವ್ನ ಹಡ ಮಾಯಿಂಗಿಡ, ಎಂಥ ಕಟ್ಟು ಹೊಡಿತಿಲೆ ಇಂಥ ಗಾಡ್ಯಾಗನು. ಬೇಷ್ ಬೇಷ್.
ಅಲ್ಪ, ನೀನು ಪೀರೋ ಪ್ಲೇಯರ್ ಮಾಡ್ಬೇಕಂದ್ರ ನನಗೆ ಗೆದ್ದು ನೋಡ್ಬೇಕು PX. ನೋಡೋಟ್ ಯಾರು ಅದಾರ.
ನಿನ್ನಂಗೆ ಗೋಣ ಹಾಕಕ್ ನಂಗೆ ಹೆದ್ರಿಕ್ ಬರ್ತೈತಪ್ಪ ನಿನಗೆ. ಇಲ್ಲಿ ಬಂದಲ್ಲಿ ಇವನು ಕಲ್ಯಾಣ ಬರಾಕ್ ನಿಂತ. ಬಾಲೆ ಕಲ್ಯಾ, ಏನು ಮಾಡಾಕ್ ನಿಂತಿದ್ ನೀನು?
ಅಲ್ಲಿ ಒಟ್ಟ ಉಪ್ಪಿಟ್ಟು ತಿನ್ಕೊಂತ ಕುಂತಾನಿ, ಓಡಿ ಬಂದ್ಬಿಟ್ರಿ ನೋಡ್ ಮಕ್ಕಳು, ನನ್ ಬಿಟ್ಟು ನೀವು.
ಏನಾತ್ ಬಾ, ಏನು ಉಪ್ಪಿಟ್ಟು ಮತ್ತೆ ಸಿಕ್ಕತೈತಿ. ಮುಂದೆ ಮುಂದೆ ಹೋಗೋಣಂತ ಬಾ. ಅಲ್ಲೇ ಎಲ್ಲರ ಮತ್ತೆ ಕೊಡಿಸ್ತಾನಂತ, ಪಲಾವ್ ಗಿಲಾವ್ ಚಟ್ನಿ ಸಾಂಬಾರು ಎಲ್ಲ ಕೊಡಿಸ್ತಾನಂತ ನಿನಗೆ.
ನನಗೂ PX, ನನಗೂ ಬೇಕ. ಇಲ್ಲಿಕರ್ ಗಾಡಿ ಬಿಟ್ಟ ಇಳಿಸ್ತಾನ ನೋಡ್ ನಿನ್ನ.
ಅಪ್ಪ ಬರ್ಲಿ ಪಂಬ ಬಡ್ಸಿ ಮಕ್ಕಳ, ಎಲ್ಲಾರ್ಗಿ ಕೊಡಿಸ್ತಾನಂತ. ಯಾಕೆ ಎಲ್ಲಾರು ಹೊಯ್ಕೊಂತೀರಿ? ಅವನು ನಡ ಮಾಯಿಂಗಿಡ.
PX, take position, concentrating. Enemy ಬರ್ತಾರ, ಹೊಡೆದು ಬಿಡು. ನೀನ ಹೊಡಿಬೇಕ. AKM ತಗೊಂಡು ಪಡ ಪಡ ಅಂತ ನಾವು ಚಂಡಿನ ನರಕ.
ಆತ ಬಿಡ ಕೆಂಪಿ, ನಾನ ಹೊಡಿತಾನೆ ಅವನು. ಎಲ್ಲದಾನವ? ಬರ್ಲಿ ತಡಿ. ಅವನು ನೋಡ ಮಬ್ಬ ಮಡ್ಸಿ ಮಗ ಯಾ ದಿದಿ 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 ಹೊಡೆದ್ಯಾ ಅಂದ್ರು ಹೊಡೆದ ಬಿಟ್ಟ್ಯಾ. ಹ ಹ ಹ ಹ ಹ.
ಪಾವು ಎಷ್ಟದನ ಲೂಟ್ ಮಾಡೋದು ಬಂದ್ ಹತ್ತಿರೇನ ಗಾಡಿನ ಮಕ್ಕಳ?
ಬಿಡ ಕೆಂಪೆ ಬಿಡ, ಹತ್ತಿದ ನೋಡ ಅವನು ನಡ್ದ ಬಿಡ, ನಿಲ್ಲಾಕ ಹೋಗ್ಬಿಡ. 80ರ ಕಾಟದಾಗ ಹೋಲಿ ಗಾಡಿದ, 90ರ ಕಾಟ ಎಷ್ಟೈತಿ? 120ರ ಕಾಟ ಇದ್ರ 120ರ ಕಾಟನ ಹೊಡಿ.
ಅಷ್ಟು ಗಾಡಿ ಸ್ಪೀಡ್ ಹೊಡಿಬೇಕ ಏನ? ಹಂಗಂದ್ರ ಹೊಡಿತಾನೆ, ಗಟ್ಟಿ ಹಿಡ್ಕೊ, ಅಳಿಗಾಡಕ ಹೋಗ್ಬೇಡ ನಮ್ಮ ಗಾಡ್ಯಾಗ.
ಏ ಯಪ್ಪ, ಬ್ಯಾಡಪ್ಪ ಯಪ್ಪ, ನೀ ಅಷ್ಟು ಸ್ಪೀಡ್ ಹೊಡಿತಾನ, ನಾ ಇಲ್ಲೇ ಇಳಿತಾನೆ ಮತ್ತೆ.
ಅಷ್ಟ್ಯಾಕೆ ಹೆದರ್ತೀರಿ ಮಾರಾಯ? ಅವನು ಹಡ, ಅವ 80ರ ಕಾಟ ಹೊಡಿತಾನಂದ್ರೆ ಹೊಡಿಲಿ ಬಿಡು ಅವ. ಅವನ ಮುಕ್ಕಳ ಎಷ್ಟು ಜಿಗಟೈತಿ ಅಷ್ಟು ಕಟೀಲಿ, ನೀ ಯಾಕೆ ಅಷ್ಟು ರಾವಕ್ಕಿಲಿಯಪ್ಪ ಮಲ್ಯ?
ನಿನಗ ಗೊತ್ತಿಲ್ಲ PX, ಅವ್ ಎಂತ ಕ್ರ್ಯಾಕ್ ಹಡಿಸಿ ಮಗ ಅದಾನ ಅನ್ನೋದು. ಅವಂದೊಂದು ಸ್ಟೋರಿನ ಐತ್, ಗೊತ್ತೈತ್ ನನಗ, ಹೇಳ.
ಏನು ಸ್ಟೋರಿ ಗೊತ್ತೈತಪ್ಪ ಮಬ್ಬ ಹಡಿಸಿ ಮಗ ನಿನಗೆ? ಗಾಡ್ಯಾಗ ಹೊಂಟಿದ್ದಕ್ಕೆ ಭಾಳ ಬೇಜಾರಾಗೈತಿ. ಆ ಸ್ಟೋರಿಯರ ಹೇಳಿ ನೋಡೋಣ, ಏನದ ಸ್ಟೋರಿ?
ದೋಸ್ತರ, ನಾ ಏನ್ ಹೇಳ್ತಾನ ಬಿಡ್ರಿ ಸ್ಟೋರಿ, ಅದೊಂದು ಗಿಚ್ಚಿ ಗಿಲ್ಗಿಲಿ ಥ್ರಿಲ್ಲಿಂಗ್ ಐತ್ರಿ. ಏನಾಗಿತ್ತು ಗೊತ್ತೈತೇನ್ರಿ ದೋಸ್ತರ ನಿಮಗ? ಒಂದ್ ದಿನ ನಾವು ಶಿರಹಟ್ಟಿ ಹೋಗ್ಬೇಕಂತಂದ್, ಶಿರಹಟ್ಟಿ ಜಾತ್ರೆಗೆ ಹೋಗ್ಬೇಕಂತಂದ್ ಹೊಂಟೇವ್ರಿ ದೋಸ್ತರ. ಆ ಟೈಮ್ನಾಗ ಇವ ಇದು ತೊಗೊಂಬಂದ್ಬಿಟ್ಟನ್ರಿ ದೋಸ್ತರ, ಅದ ಆಂಬುಲೆನ್ಸ್ ಕಾರ್ ರೀ ಅಂತಾರಲ್ರಿ, ಆ ಆಂಬುಲೆನ್ಸ್ ಕಾರ್ ತಂದು ಒಬ್ಬರಿಗೆ ಹೆಟ್ಟಿ ಆ ಆಂಬುಲೆನ್ಸ್ ಕಾರ್ನ ಅಲ್ಲೇ ಬಿಟ್ಟು ಹೊಳ್ಳಿ ಮಾರುತಿ ಕಾರ್ ಹತ್ತಿ ಬಂದ್ಬಿಟ್ಟನ್ರಿ ದೋಸ್ತರ. ಏನೇನ ಹೆಂಗೆಂಗ್ ಹೊಡಿತಾನ್ರಿ ಮಬ್ ಹಡಿಸಿ ಮಗ ಇವ. ನೋಡ್ರಿ ದೋಸ್ತರ, ನಾ ಕತಿ ಗಿತಿ ಹೇಳಾಕಂತ್ರ ಈ ಮಬ್ ಹಡಿಸಿ ಮಗ PX ಆಟ ನೋಡ್ರಿ ಅವಂದ. ಆಗಲೇ ಕೆದ್ರಿಗ್ ಬರ್ತೈತಿ ಗಿದ್ರಿಗ್ ಬರ್ತೈತಿ ಅಂತ ಅಂದವ ಈ ಕುಣ್ದ್ಯಾಡಕ್ ನಿಂತಾನ್ರಿ ಇದ್ರ ಮ್ಯಾಗ. ಮಬ್ ಹಡಿಸಿ ಮಗನ, ಒಳಗ್ ಕುಂದ್ರ ಸುಮ್ಮನ.
ಎಲ್ಲ ಹೇಳಿದ ಸಮಾಧಾನ ಆತ ನಿನಗ? ಈ ಕರ ಹುಚ್ಚಿ ನಿಂತ್ವಿ ನಿನಗ. ಹಾ, PX ಈಗ ಗಟ್ಟಿ ಆಗ, ಇಲ್ಲೇ ಎನಿಮಿ ಅದಾರ. ಅವನ ಸ್ಟೋರಿ ಕಡೆ ಕೈ ಬಿಡು ಇದನ್ನ. ಇಲ್ಲಿ ಅವ್ರನ್ನ ಹೆಂಗ್ ಹೊಡಿತಿ ನೋಡಪ್ಪ, ನಿನಗ ಗೊತ್ತಿದೆ. ನಾಲ್ಕರ ಏನು ಹೇಳ್ಕೊಡಂಗಿಲ್ಲ.
ದೋಸ್ತರ, ನಮ್ಮ ಜಾನಿ ಭಯ್ಯ ಏನು ಹೇಳ್ಕೊಡಕ್ಕೆ ಒಲ್ಲೆನ್ರಿ. ಅದಕ್ಕೆ ರೀ ನಾನು ಸ್ವಲ್ಪ ಸ್ಕಿಲ್ಲಿಂಗ್ಸ್ ಯೂಸ್ ಮಾಡ್ತೇನೆ ರೀ. ಸ್ಕಿಲ್ಲಿಂಗ್ಸ್ ಯೂಸ್ ಮಾಡಿ ಎರಡು AKMಲಿ ಚಂಡಿನರ್ ಪಡ ಪಡ ಅಂತಂದು ಕೊಟ್ಟನೆ ರೀ. ಹಂಗಾಗಿ ರೀ ದೋಸ್ತರ, ನಾನು ಸ್ಕಿಲ್ಲಿಂಗ್ಸ್ ಯೂಸ್ ಮಾಡ್ಬೇಕಂತಂದು ಟ್ಯಾಂಕರ್ ಮ್ಯಾಗ ಹತ್ತೇನೆ ರೀ. ಟ್ಯಾಂಕರ್ ನಿಂತ್ರ ಜರ್ದು ಬೀಳ್ತಾನೆ ರೀ. ಟ್ಯಾಂಕರ್ ಮ್ಯಾಗ ಹಗುರ್ಕ ಹತ್ಬೇಕ್ರಿ, ಇಲ್ಲಿ ಎನಿಮಿ ಅದಾರಂದ್ರೆ ರೀ ದೋಸ್ತರ. ನೋಡ್ರಿ, ಬಾಂಬ್, ಕಲರ್ ಕಲರ್ ಬಾಂಬ್. ಇವ್ ಮಬ್ಬ ಹಡ್ಸಿ ಮಗ ಕಲ್ಯಾಣ್ ನೋಡ್ರಿ ದೋಸ್ತರ, ನೋಡೇ ಇಲ್ಲ ಅನ್ನೋರ್ಗತಿನ ಜಿಗಿತಾನ್ರಿ. ನಾವು ಬಿಡ್ತಾವನ್ರಿ, ಮೈಯಾಗೆಲ್ಲ ಲೈಟ್ ಹಚ್ಚಿ ಬಿಡ್ತಾವ್ರಿ ದೋಸ್ತರ. ಇವ್ನ ನಂಕರು ಹೊಡ್ಕೊಂಡ್ವಿ ದೋಸ್ತರ. ಹಂಗ ಹೊಡ್ಕೊಂತ ಬರೋ ಮುಂದೆ ಕಲ್ಯಾರ ದೋಸ್ತ ಮಲ್ಯ, ಮಲ್ಯಾನ್ ಮೈಯಾಗ ಅಂಕರು ವಜ್ರದ ಲೈಟ್ ಹಚ್ಚಿದ್ರಿ ದೋಸ್ತರ. ಮಲ್ಯಾನನು ಹೊಡ್ಕೊಂಡೆ ರೀ ದೋಸ್ತರ. ಅಂದ್ರು ಇಂಥ ಪೀರೋ ಪ್ಲೇಯರ್ಸ್ನ ಹೊಡೆದ್ರೊಳಗಿರೋ ಮಜಾನ ಬೇರೆ ಅಲ್ಲ ರೀ ದೋಸ್ತರ.
ಅಂದ್ರು PX squad ನ ಹೋಸ್ನಾಗ ಇದ್ದರ್ನ ಸ್ವಲ್ಪ ಸ್ಕಿಲ್ಲಿಂಗ್ಸ್ ಯೂಸ್ ಮಾಡಿ ಹೊಡಿತಲ್ಲ, ಹಿಂಗ ಸ್ಕಿಲ್ಲಿಂಗ್ಸ್ ಯೂಸ್ ಮಾಡಿ ಹೊಡಿಬೇಕ ಎಲ್ಲಾರು.
Okay okay okay, thank you, thank you, nice nice. ಹಿಂಗೆ ಹೊಡಿತಾನೆ ಎಲ್ಲಾರನು, ಹೊಡ್ಯಾಕ ಟ್ರೈಯಿಂಗ್ ಮಾಡ್ತಾನೆ. ನೀ ಹೇಳಿ ಅಂದ್ರೆ ನನಗೆ ಟ್ರೆಂಡಿಂಗ್ ಮಾಡೇ ಮಾಡ್ತಾನೆ.
ಏ ಅಡಕಾಸ್ಮಿ ಅಂತ ಪೀಪರ್ ಪಿಲ್ಲಿ ಮಗನ, ಏ ಸಲ ಹೇಳ್ಕೊಡ್ಲಿ ನಿನಗ? ಟ್ರೆಂಡಿಂಗ್ ಅಲ್ಲದು, ಟ್ರೈನಿಂಗ್. ಯಪ್ಪ, ನಿನಗೆ ಹೇಳ್ಕೊಡೋದು ನನ್ನ ಮರ್ಯಾದೆ ತಕೊಂಡು ಎರಡು ಒಂದ.
ಹಂಗ ಅನ್ನಕ್ಕೆ ಹೋಗ್ಬೇಡ ಜಾನತನ್ ಪಿರೋಮ್ಯಾಕ್ಸನ್ ಬಲಗೈ ಬಂಟ. ನನ್ನ ಕ್ಲಚ್ ನೋಡೊಟ್ಟ ಈ ಮ್ಯಾಚ್ ಒಳಗೆ ಹೆಂಗೆ ಹೊಡಿತಾನೆ ಅಂತಂದು.
ನೋಡ್ತಾನೆ ನೋಡ್ತಾನೆ ನೋಡ್ತಾನೆ. ಅದಕ್ಕೆ ಯಾಕೆ ಹಿಂಗೆ ಹೆಣ್ಣಾಸು ಅನ್ಕೊಂಡ ಅತ್ತರ್ಗತೆ ಮಾಡ್ತೀವಿ? ಸುಮ್ಕುಂದ್ರ ಬಾಡ್ಯಾನ ಮಗನ, ಬರೀ ಅತ್ತರ್ಗತಿ ಅತ್ತರ್ಗತಿನ ಮಾಡ್ತೀಯಲ್ಲ.
ತುಣ್ಯಪ್ಪ ಹಳೆ ತುಣ್ಯಪ್ಪ, ಸುಮ್ಕುಂದ್ರ ಗಣಮಾಗದೇನ.
ಅಂದ್ರೆ ಜಾನತನ್ ಪಿರೋ ಮ್ಯಾಕ್ಸರ ಬೈಯದರ ಎದಕ್ಕೆ ರೀ? ನಾನು ಚಲೋದಕ್ಕಲ್ರಿ ದೋಸ್ತರ, ನಾನು ಕ್ಲಚ್ ಹೊಡಿಬೇಕು, ಗಿಚ್ ಹೊಡಿಬೇಕಂತಾನ. ಹಂಗಂದ್ರೆ ತಗೋರಿ. ಅವ್ನು ಹಡ AKMಲಿ ಬರಬ್ಬರಿ ಹೊಡೆದನ್ರಿ, ಚಡ್ಡಿನ ಹರಿದನ್ರಿ. ಒಂದು ಚಡ್ಡಿ ಹರಿದತ್ರಿ, ಹೊಂಟನ್ರಿ. ಅದಕ್ಕೆ ಓಡೋಗಿ ಅವ್ನು ಹಡ ನಿಲ್ಲಲಿ ಮಬ್ಬ ಹಡಿಸಿ ಮಗನ, ಹಿಂದಿಂತ್ರ ಓಡಾಕೋಬೇಡ ನನ್ನ ಮುಂದೆ. ನಾನು ಜಾನತನ್ ಪಿರೋ ಮ್ಯಾಕ್ಸನ್ ಕೊಟ್ಟಾಗ ಟ್ರೆಂಡಿಂಗ್ ಮಾಡಾಕಂತಾನಿ. ಹಾ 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 ಹಾ. ಅಲ್ರಿ ದೋಸ್ತರ, ಮತ್ತು ಕೇಳಿಸ್ ಕಿಶಿದ್ರ ಬೈದ್ಗಿದಾನ. Training, training is just training ಯಾರ್. ಇಲ್ಲಿ ಸ್ಕೂಲಿಗೆ ಸಾಲಿ ಕಲಿಯಾಕ ಬಂದವನ್ನಂಕರು ಹೊಡ್ಕೊಂಡಿವ್ರಿ ದೋಸ್ತರ. ಮೊದ್ಲು ಗಾಡಿ ಹತ್ತಿ ಕುಂದಿರ್ತಾನ್ರಿ ಪ, ಬಂದ್ ಗುಟ್ಲೆ ಮತ್ತು ಬೈದ್ಗಿದಾನ. ಇವ್ನು ಅವ್ನ ಹಡ ಏನ್ರಿ ಮಬ್ಬ ಹಡ್ಸಿ ಮಗ ದೋಸ್ತರ, ಇವ್ನು ಕೇಳಿಸ್ಲಿಲ್ದಂಗೆ ಹಗರ್ಕ ಮಾತಾಡಕಂತಾನ್ರಿ. ಇವ್ ಬಂದ್ರಿ, ಕಲ್ಯಾ ಬಂದ.
I I I, ಚೀ ಕಳ್ಳ, ಜಾನತನ್ ಬಲಗೈ ಬಂಟು ಬಂದ್ ಕೆರ್ಗಿರ್ ತಗೊಂಡ್ ಹೊಡೆದಾನಂತಂದ್ ಎಷ್ಟು ಚಂದ ಹತ್ತಿ ಕುಂತ ನೋಡು. PX ಅಲಾ ಚೀ ಕಳ್ಳ.
ತಡ್ಲೆ ಮಗನ ತಡಿ, ನಿನಗೆ ಜಾನತನ್ ಬಲಗೈ ಬಂಟ ಅಣ್ಣಗ ಹೇಳ್ತಾನೆ ಅಂತ. ಎಣ್ಣ ನೋಡು ಇವನ್ನ.
ಅಲ್ಲ PX, ನಮ್ ನೋಡಿ ಉರ್ಕೊಣ ಮಬ್ಬಡಿಸಿ ಮಕ್ಕಳು ಒಬ್ಬರ ಇಬ್ರ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಬರದ. ನಾನ್ ನಿನಗ ಟ್ರೈನಿಂಗ್ ಮಾಡಿಸ್ತೀನಿ, ನೀ ಹಂಗ ಆಡ ಶೇಮ್.
ಅಂದ್ರು ಇದು ಮಾಸ್ಟರ್ ಪೀಸ್ ಪಿಕ್ಚರ್ ಡೈಲಾಗ್ ಆದ್ರೂ ಇದು ನಿನಗೆ ಸೂಟ್ ಆತ ನೋಡ್ಬೆ. ಅವನು ಅವನ ಅಡ್ಡ ಜಾನತನ ಬಲಗೈ ಬಂಟ ಅನ್ನೋದಕ್ಕೂ ಪ್ರಸಿದ್ಧಿ ಪಡಿಸಿದ್ವ ನೀನು. ನಿನ್ನಂಥ ಪ್ಲೇಯರ್ ಇರಬೇಕಯ್ಯ, ನಿಂದಕರು ಇರಬೇಕಯ್ಯ, ನಿಂದಕರು ಇರಬೇಕು, ಈ ಥರನೇ ಇರಬೇಕು. ಈಗ ಅವ್ರು ಅಷ್ಟು ದೂರ ಅದಾರಲ್ಲ, ಅವ್ರನ್ನ ಹಿಂದೆ ಒಗಿಬೇಕು ನೋಡ. ನೀವು ಒಬ್ಬರ ಬಗ್ಗಿಯವ್ರನ್ನ ಹಿಂದೆ ಒಗದು ಹೋಗ್ಬೇಕು ಕಾರ್ ತಗೊಂಡು.
ಹಂಗಂತ PX, ಗಟ್ಟಿ ಹಿಡ್ಕೊಂಡು ಒಂದು ಜ್ಯೂಸ್ ಕುಡ್ದವನ ಹೆಂಗ್ ಹಿಂದ್ ಹೋಗಿತಾನ ಬಗ್ಗೆ ಅವನು. ನಿನಗ ಡೊಂಗಿ ಹೋಗಿದ್ನಲ್ಲ ಅವ್ನು ಡಿಂಗರ್ ಬಿಲ್ಯಾನ್.
ಹಿಂದೊಗದ ಒಗಿಬಕ ನೀನು. ಅಯ್ಯಯ್ಯೋ, ಬಿತ್ತಲ ಹಿಂದೆ. ಏನು ಇದಪ್ಪ ನಿಂದು ಕಟ್ಟ ಕರ್ವಿಂಗ್ನ್ಯಾಗ ಕಟ್ಟ ಹೊಡೆದೆ, ಜೀವದಾಸೆ ನಾ ಬಿಟ್ಟ ಅಂತ ಹಾಡ್ಗಿಡ್ ನೆನೆಸ್ಕೊಂಡು ಕಟ್ ಗಿಟ್ ಹೊಡ್ಯಾಕಂತಿನ. ಅಯ್ಯ, ಹಿಂದುಳ್ದ ಮಬ್ಬ ಹಡಿಸಿ ಮಗ. ದೊಡ್ಡ ದೊಡ್ಡ ಮಾತು ಕಿಶದಷ್ಟ ಗೊತ್ತು ಇಂಥ ಸುಳೆ ಮಕ್ಕಳಿಗೆ. ಅಂದ್ರೆ ಹಿಂದುಳ್ದ ನೋಡ ಮಬ್ಬ ಹಡಿಸಿ ಮಗ ಅಲ್ಲ ಜೊನತನ.
PX, ಇದಿನ್ನು ಆರಂಭ, ಆಟ ಮುಂದೈತಿ, ಆಟ ಮುಂದೆ ತೋರಿಸ್ತಾನೆ ನಿನಗೆ ಹೆಂಗೈತಿ ಅಂತಂದು.
ನಾನು ಅದಕ್ಕೋಸ್ಕರನ ಕಾಯಕಂತೀನಿ ಇಂಥ ಮಬ್ಬ ಹಡಿಸಿ ಮಕ್ಕಳನ್ನೆಲ್ಲರನ್ನ. ಈಗ ಬಗ್ಗಿ ಒಳಗೆ ಹಿಂದೆ ಹೋಗ್ಸಿದಲ್ಲ, ಹಂಗೆ ಹಿಂದೆ ಹೋಗಸ್ಕೊಂತ ಹೋಗ್ಬೇಕು ನೀನು. ನೋಡ್ತೀಯ, ಒಂಟಿ ಆರಾಮ ಅವನು ನಡ ಗಾಳಿಗೆ ಶಿಸ್ತು ನಿಂತು ಬಿಟ್ಟೈತಿ. ಇಂಥ ಇದಕ್ಕೆ ಕರ್ಕೊಂಡು ಕುದುರೆ ಅಂಕರು ಇಲ್ಲೇ ಹುಲ್ಲು ಮೇಯ್ಕೊಂತ ನಿಂತೈತಿ. ಕುದುರೆ ಹುಲ್ಲು ಮೇಯ್ತೈತಿ, ಒಂಟಿ ಗಾಳಿಗೆ ನಿಲ್ತೈತಿ. ಈ ಎರಡು ನಂಬರ್ ಮಬ್ಬ ಹಡಿಸಿ ಮಗ ತಿರ್ಗ್ಯಾಡಕ್ಕೆ ನಿಲ್ತಾನ. ಹಿಂಗೈತೆ ನೋಡ್ರಿ ನಮ್ಮ ದೋಸ್ತರ ಹಣೆ ಬಾರ. ಇಲ್ಲಿ ನೋಡಿದ್ರೆ ದಾರ್ಯಾಗ ಕಟಮ, ಹಳೆ ಕಟಮ ನಿಂತತ್ರಿ ದೋಸ್ತರ. ನಮ್ಮ ಜಾನತನ್ ಅಣ್ಣ ರಶ್ ಮಾಡಿಬಿಟ್ಟನ್ರಿ ಹೊಡ್ಯಾಕಂತಂದು. ಅಂದ್ರು ಹೊಡ್ಯಾಕ ನಿಂತನ್ರಿ ನೋಡ್ರಿ ದೋಸ್ತರ. ಯಪ್ಪ ದೋಸ್ತ್ರ, ನಮ್ಮ ಅಣ್ಣನ ಹೊಡೆದ್ನ ರೀ ದೋಸ್ತ್ರ. ಆ ಸುಳೆ ಮಗನ್ ಬಿಡಂಗಿಲ್ರಿ ದೋಸ್ತ್ರ, ನಾ ಎಷ್ಟು ಕಷ್ಟ ಬಂದ್ರು ಬಿಡುದಿಲ್ಲ.
ಮಬ್ಬ ಹಡಿಸಿ ಮಗನ, ನಿಮ್ಮ ಜಾನತನ್ ಕೈಯಾಗನ ಏನ್ ಕಿಶದಾಲಿಲ್ಲ, ನೀ ಏನ್ ಶಂಟ ಕಿಸಿತಿದಿ?
ನನಗೆ ಹಂಗೆ ಅನ್ನಕ್ಕೆ ಹೋಗ್ಬೇಡ, ಅವನ ನಾದೇ ಬರ್ತಾನೆ ಹೋಗಿ. ನನ್ನ ಮುಂದೆ ಇಂಥ ಡೊಂಗಿ ಮಾತು ಹೋಗದೆ ಅಂದ್ರೆ ನನಗೆ ಜಾನತನ್ ಬಲಗೈ ಬಂಟನ ಆಶೀರ್ವಾದ ಐತ್ಲೆ ಮಕ್ಕಳ, ಯಾರನ್ನು ಬಿಡುದಿಲ್ಲ ಅಷ್ಟು ಈಸಿಯಾಗಿ ಹೋಗ್ಬಿಡ್ತಾನೆ ರೀ ದೋಸ್ತ್ರ. ಅವರಾಗ್ಲಿ ರಶ್ ಮಾಡ್ತಾರನ ಅಂತಂದು ಕಾಯ್ತಾನೆ ರೀ.
ತಡೀರಪ್ಪ ನೋಡೋಣ ತಡೀರಿ, ಒಟ್ಟ ಸ್ಕಿಲ್ಲಿಂಗ್ಸ್ ಯೂಸ್ PX ಎಂತ ಸ್ಕಿಲ್ ಲಿಂಕ್ಸ್ ಯೂಸ್ ಮಾಡ್ತಾನ ನೋಡೋಣ.
ಅಂದ್ರು ರೀ ದೋಸ್ತ್ರ, ನಮ್ಮ ಜಾನತನ್ ಪಿರೋ ಮ್ಯಾಕ್ಸನ್ ಹೊಡೆದವ ಬಂದಾನ್ರಿ ಮಬ್ಬ ಹಡ್ಸಿ ಮಗ. ಇವ್ನ್ ಹೆಂಗೆ ಹೊಡಿತಾನ್ರಿ. ಅದ್ರಾಗ ಬೇರೆ P90 ಐತ್ರಿ ಸುಳೆ ಮಗನ ಕಡೆ. ಹೊಡ್ದ ಕಳಿಸ ಬಿಟ್ನರಿ ಇವನ ಚಡ್ಡಿ ಹರ್ತಾ ಹರ್ದ. ಹಿಂಗ ರೀ ದೋಸ್ತ್ರ, ನಾವು ಅವನ ಹಡ್ಡ ನಮ್ಮ ಮ್ಯಾಗ ಒಬ್ಬರ ಆಶೀರ್ವಾದ ಇತ್ತಂದ್ರೆ ಬಿಡುದಿಲ್ಲ ಬಿಡುದಿಲ್ಲ ಅಂತನ ಬಿಟ್. ದೋಸ್ತ್ರ, ಮ್ಯಾಗ ಜಾನತನ್ ಅರ್ಬಿ ಹಾಕೊಂಡು ಹೊಕ್ಕನ್ರಿ, ಮ್ಯಾಗ ಎನಿಮಿ ಅದಾರ ಅಂತಂದು ರಶ್ ಮಾಡಾಕ. ನೋಡ್ರಿ ದೋಸ್ತ್ರ, ಈ ಜಾನತನ್ ಅರ್ಬಿ ಹಾಕೊಂಡ ಒಟ್ಟ ಯಾವಂಗೂ ಹೆದರಂಗಿಲ್ರಿ. ನಾದೇ ಬಿಡ್ತವ್ರಿ, ಜಾಟ್ ಪಾಟನ್ ಹೊಡೆದ್ಕೊಂಡಿವ್ರಿ. M4ಲೆ ಫಿನಿಶ್ ಮಾಡ್ಕೊಂಡೆ ಬಿಟ್ನಿ ರೀ ದೋಸ್ತ್ರ.
ದೋಸ್ತ್ರ, ನಂದು ಒಂದ ಒಂದು ಕೋರಿಕೆ ಐತ್ರಿ. ವಿಡಿಯೋ ಇಲ್ಲಿ ಮಟ ನೋಡಿರಿ ಅಂದ್ರೆ ನಿಮಗೂ ಇಷ್ಟ ಆಗೈತಿ ಅನ್ಕೊಂಡನಿ. ಹಂಗ ಒಂದು ಲೈಕ್ ಮಾಡ್ರಿ, ಒಂದು ಶೇರ್ ಮಾಡ್ರಿ, ಒಂದು ಗಂಟಿ ಪಡ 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 ಅಂತ ಹೊಡೆದು ಬಿಡ್ರಿ. ಅವನು ಅವ್ನ ಹಡ ಮತ್ತೆ ಗಿಚ್ಚಿ ಗಿಲಿ ಗಿಲಿ ಕಾಮೆಂಟ್ ಬರ್ತಿರ್ತಾವ, ಆ ಗಿಲಿ ಗಿಲಿ ಇದ್ದು ಬಿಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಹಿಂಗ ಬರ್ತಾ ಬರ್ತಾ ಇರ್ತಾನೆ, ಬರ್ತಾ ಇರ್ತಾನೆ ರೀ ದೋಸ್ತ್ರ. ಬಾಯ್ ಬಾಯ್ ರೀ, ಎಲ್ಲರಿಗೂ ಧನ್ಯವಾದಗಳು. Thank you for watching ದೋಸ್ತ್ರ.